ಹಾ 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 ಈಗ ಇಲ್ಲಿ ನಿಮ್ದು ಗಿಡ ತುಂಬಾ ಸೇಲ್ ಉಂಟಲ್ಲ, ನೀವು ಎಲ್ಲಿಂದ ಬಂದರೂ ನಿಮ್ಮಲ್ಲಿ ಗಿಡ ಸ್ಟಾಕ್ ಉಂಟು.
ಇದಿಲ್ಲ, ಇಲ್ಲಿ ಬಡ್ಡು ಮಾಡುತ್ತೆ. ಹಾಂ, ತುಂಬ ಸೈಲುಂಟು. ಹಾಂ, ಸ್ಟಾಕ್ ಒಳ್ಳೆ ವೆರೈಟಿ ಗಿಡ. ಅದು ಪತ್ರಿ ಸ್ವಲ್ಪ ದೊಡ್ಡದುಂಟು, ಕಾಯಿ ದೊಡ್ಡದುಂಟು.
ಹ್ಮ್ ಹ್ಮ್
ನೂರು ಕಾಯಿ ಒಂದು ಕೆ ಜಿ ಬರ್ತದೆ.
ಬರ್ತದೆ. ಈಗ ನಿಮಗೆ ಒಂದು ಹತ್ತು ತಿಂಗಳು ಮೊದಲೇ ಏನಾದರೂ ಫೋನ್ ಮಾಡಿ ಸ್ವಲ್ಪ ಅಡ್ವಾನ್ಸ್ ಕೊಟ್ಟರೆ ಏನಾದರೂ ಸ್ವಲ್ಪ ರೇಟ್ ಕಡಿಮೆ ಮಾಡ್ತೀರಾ?
ಹಾಂ
ನೀವು ಫೋನ್ ಮಾಡಿ ನಮಗೆ ಇಷ್ಟು ಗಿಡ ಬೇಕು ಅಂತ ಮೊದಲೇ ಅಡ್ವಾನ್ಸ್ ಮಾಡಿದ್ರೆ ಗಿಡ ಎಷ್ಟು ಬೇಕಾದರೂ ನೀವು ಈ ವರ್ಷ ಈಗ ರೆಡಿ ಉಂಟು, ಈಗ ಬೇಕಾದ್ರೆ ನೀವು ತಗೊಳ್ಬಹುದು.
ಹಾಂ ಇಷ್ಟೇ ಗಿಡವೇ.
ಮತ್ತೆ ಇದು ಹೆಚ್ಚು ವರ್ಷ ಬಾಳ್ವಿಕೆ ಬರುವಂತದ್ದು, ಇನ್ನೂರು ಇನ್ನೂರೈವತ್ತು ವರ್ಷವರೆಗೆ ಈ ಗಿಡವನ್ನು ನೆಟ್ಟರೆ ಬಾಳಿಕೆ ಬರ್ತದೆ. ಕೃಷಿಕರಿಗೆ ಒಂದು ಅತ್ಯುತ್ತಮವಾದಂತಹ ಒಂದು ಇದು ತಳಿ ಇದು. ಈ ಗಿಡದಲ್ಲಿ ಯಾವಾಗ ಹೂ ಬಿಡ್ತದೆ ಹೆಚ್ಚಾಗಿ?
ಸೆಪ್ಟೆಂಬರ್ ಅಕ್ಟೋಬರ್ ಇದು ಶುರು ಮಾಡುತ್ತೆ ಹೂವು ಹೂವು ಹಾಂ ಶುರು ಆಗುತ್ತೆ.
ಹಾ ಹಾ ಹೂ ಆಗಲಿಕ್ಕೆ ಶುರು ಆಗ್ತದೆ.
ಕಾಯಿ ಆಗುವಾಗ ಒಂದು ಜೂನ್ ತಿಂಗಳಿಗೆ ಸ್ಟಾರ್ಟ್ ಮಾಡ್ತೇವೆ.
ಹಾ ಹಾ ಹಾ
ഇതിൻ്റെ ഒരു ಪ್ರತ್ಯೇಕತೆ ಏನ ಏನು ಗೊತ್ತಾ, ಇದು ಒಂದು ನೆನಪಲ್ಲಿ ಜಾಸ್ತಿ ಕಾಯಿ ಬರುತ್ತೆ.
ಹಾ ಹಾ ಒಂದು ಹೂವಿನ ಗೊಂಚಲಲ್ಲಿ ಗೊಂಚಲ್ ಗೊಂಚಲ್ ಆಗ್ತದೆ ಅಂತ ಹೇಳ್ತಾ ಇದ್ದೀರಿ.
ಹಾಂ ಹಾಂ ಹೌದೌದು, ಅದು ಇಲ್ಲಿ ಉಂಟು ತೋರಿಸ್ಬೋದು
ಒಂದೊಂದಲ್ಲ, ಒಂದು ಹೂವಿನಲ್ಲಿ ನೋಡಿ, ಇದು ಅದರ ಸ್ಪೆಷಾಲಿಟಿ, ಈ ಗಿಡದ speciality ಅದು.
ಉಂಟು. ಇದೇ ಥರ special special ಸ್ಪೆಷಲ್ ಸ್ಪೆಷಲ್ ಹೌದೌದು.
ಹಾ
ಇದೀಗ ನಟ್ಟು ಒಂದು ಹದಿನೇಳು ವರ್ಷ ಆಯಿತು ನಟ್ಟು.
ಹಾ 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 ಈಗ ಒಂದು ನಾಲ್ಕು ವರ್ಷದಿಂದ ಆಗ್ಲಿಕ್ಕೆ ಪ್ರಾರಂಭ ಪ್ರಾರಂಭ ಆಗ್ತದೆ.
ಫಸಲಾಗುತ್ತೆ. ಹೌದು ಹೌದೌದು,
ದೊಡ್ಡ ಮಟ್ಟದಲ್ಲಿ ಆಗದಿದ್ರು ಸ್ವಲ್ಪ ಹಾ ವರ್ಷದಿಂದ ವರ್ಷ ಜಾಸ್ತಿ ಆಗ್ತಾ ಹೋಗ್ತದೆ.
ಸ್ವಲ್ಪ ಲೇಟ್ ಆಗುತ್ತೆ ಲೇಟ್ ಆಗುತ್ತೆ ಜಾಸ್ತಿ ಆಗುತ್ತೆ ಜಾಸ್ತಿ ಆಗುತ್ತೆ.
ಇದಕ್ಕೆ ಹೆಚ್ಚಾಗಿ ಯಾವ ಗೊಬ್ಬರ ಹಾಕ್ತೇವೆ ನಾವು?
ಇದು ಜಾಸ್ತಿ ಅಟ್ಟಿ ಗೊಬ್ಬರ ಹಾಕೋದು, ಅಟ್ಟಿ ಗೊಬ್ಬರ, ಹಾಂ ಹಾಂ ಕುರಿ ಗೊಬ್ಬರ ಎಲ್ಲ ಹಾಕೋದು.
ಹಟ್ಟಿ ಗೊಬ್ಬರ, ಕೋಳಿ ಗೊಬ್ಬರ, ಹಟ್ಟಿ ಗೊಬ್ಬರ, ಕುರಿ ಗೊಬ್ಬರ ಎಲ್ಲ ಹಾಕ್ಬೋದು.
ಇದು ಮತ್ತು ಇದು ಏನು ಸೊಪ್ಪು ಹಾಕೋದು, ಅದೇ ಏನು ಏನು ನಮ್ಗೆ ಸಿಕ್ಕುದಿಲ್ಲ ಅದೆಲ್ಲ ಅದಕ್ಕೆ ಹಾಕ್ಬೋದು ಅಷ್ಟೇ.
ಹ್ಮ್ ಹ್ಮ್ ಹಾ ಏನು ಸ್ಪೆಷಲ್ ಆಗಿ ಗೊಬ್ಬರ ಏನು ಇಲ್ಲ, ನಿಮಗೆ ಯಾವುದು ಹಾಕ್ ಯಾವುದು ಹಾಕ್ಬೋದು.
ಸ್ಪೆಷಲ್ ಏನು ಗೊಬ್ಬರ ಇಲ್ಲ, ಏನು ಬೇಡ.
ಮತ್ತೆ ಈ ಜಾಯಿಕಾಯಿಯ ಪ್ರತ್ಯೇಕತೆ ಏನಂತ ಹೇಳಿದ್ರೆ ಅದಕ್ಕೆ ಆಯುಷ್ ಜಾಸ್ತಿ.
ಆಯುಸ್ಸು ಜಾಸ್ತಿ.
ಒಮ್ಮೆ ಗಿಡ ನೆಟ್ಟರೆ ಎಷ್ಟು ವರ್ಷ ಬರ್ಬೋದು?
ಏಕದೇಶ ಒಂದು ಇನ್ನೂರು ವರ್ಷಕ್ಕೆ ಆಯುಸ್ಸು ಉಂಟು ಇದಕ್ಕೆ.
ಹ್ಮ್ ನೂರೈವತ್ತರಿಂದ ಇನ್ನೂರು ವರ್ಷ ಆಯುಷ್ ಉಂಟು ಅಂತ ಹೇಳ್ತಾ ಇದ್ದೀರಲ್ಲ.
ಇನ್ನೂರು ವರ್ಷ ಹಾಂ ಉಂಟು ಉಂಟು ಉಂಟು.
ನಿಮಗೆ ಎಷ್ಟು ಗಿಡ ಇದೆ ಈಗ ಒಟ್ಟಿಗೆ?
ಇದೊಂದು ನೂರ ಐವತ್ತು ಗಿಡ ಉಂಟು ಈಗ.
ನೂರೈವತ್ತು ಗಿಡ ಉಂಟು.
ಹಾಂ
ಎಲ್ಲ ಒಂದು ಹದಿನೈದರಿಂದ ಹದಿನೈದು ವರ್ಷದಿಂದ ಮೇಲ್ಪಟ್ಟದ್ದೇ.
ಹೌದು ಹೌದೌದು.
ನಿಮಗೆ ಎಷ್ಟು ಈಲ್ಡ್ ಬರ್ತದೆ? ಒಳ್ಳೆ ಈಲ್ಡ್ ಉಂಟು.
ಹಾಂ ಒಳ್ಳೆ ಒಳ್ಳೆ ಹಾಂ ಈಗ ಒಳ್ಳೆ ಒಳ್ಳೆ ಇದಾಯಿತು.
ಹ್ಮ್ ಹ್ಮ್
ಹಾಂ ಇನ್ನೂ ಸ್ವಲ್ಪ ಮುಂದೆ ಮುಂದೆ ವರ್ಷ ಹೋಗುವಾಗ ಜಾಸ್ತಿ ಜಾಸ್ತಿ ಆಗುತ್ತೆ ಹಾಗೆ.
ಹಾ ಹಾ ಈಗ ನೀವು ಬೀಜ ಹಾಕಿ ಗಿಡ ಮಾಡ್ತೀರಾ ಹೇಗೆ?
ಬೀಜ ಬೀಜ ಎಲ್ಲ ಇದೆಲ್ಲ ಇದು ಎನ್ನ ಗ್ರಾಫ್ಟ್ ಗ್ರಾಫ್ಟಿಂಗ್ ಮಾಡಿದ್ದು ಗಿಡ.
ಅಲ್ಲ ಹಾ ಹಾ ಅಲ್ಲ, ನೀವೀಗ ಇಲ್ಲಿ ಬಡ್ಡು ಗಿಡ ಮಾಡ್ತಾ ಇದ್ದೀರಲ್ಲ, ಬೀಜ ಹಾಕಿ ಮೊಳಕೆ ಬಂದು
ಹಾಂ ಅದು ಬೀಜ ಹಾಕಿ ಹಾಂ ಮೊಳಕೆ ಬಂದು ಇದಕ್ಕೆ ಈ ಈ ಈ ಮರದ ಅದಕ್ಕೆ ಬಡ್ಡಿಂಗ್ ಮಾಡೋದು.
ಹಾ ಮಾಡುದಲ್ಲ.
ಹಾಂ ಇದೇ ಮರ.
ಎಷ್ಟು ದೂರ ನಡಬೇಕಾಗ್ತದೆ ಒಂದು ಮರದಿಂದ ಒಂದು ಮರಕ್ಕೆ?
ಒಂದು ಮರದಲ್ಲಿ ಒಂದು ಮರ ಒಂದು ಇಪ್ಪತ್ತೈದು ಫೀಟ್ ಸಾಕು ದೂರ.
ಹಾ ಇಪ್ಪತ್ತೈದು ಫೀಟು ದೂರ ಒಂದರಿಂದ ಒಂದಕ್ಕೆ.
ಹಾಂ ಸಾಕು ಸಾಕು
ಈ ಅಡಿಕೆ ಗಿಡದ ಒಳಗಡೆ ಸಹ ನಡ್ಬೋದು.
ನಡ್ಬೋದು.
ಸಣ್ಣ ಮಟ್ಟದ ನೆರಳು ಬೇಕಾ?
ಹಾಂ, ಒಂದು ಒಂದು ಐವತ್ತು ಪರ್ಸೆಂಟ್ ನೆರಳು ಬೇಕು ಇದಕ್ಕೆ, ಒಳ್ಳೆಯದು ಒಳ್ಳೆಯದು.
ನೆರಳಿದ್ರೆ ಒಳ್ಳೆಯದು. ಹಾ, ಫುಲ್ಲು ಬಿಸಿಲಿರುವ ಜಾಗದಲ್ಲಿ ಸ್ವಲ್ಪ ಕಷ್ಟ.
ಹಾಂ ಹಾಂ, ಬಿಸಿಲಿಗೆ ಜಾಗಕ್ಕೆ ಕಷ್ಟ ಇದು ಜಾಯಿ ಮರ.
ಮತ್ತೆ ನೀರು ಬೇಕು.
ನೀರು ಬೇಕು, ನೀರುಳ್ಳ ಜಾಗ ಇದು ನಡಬೇಕು. ಅಲ್ಲಿ
ಹೌದು. ಅದಕ್ಕೆ ಇದಕ್ಕೆ ಮದ್ದು ಏನು ಹೊಡಿಬೇಕಾಗ್ತದೆ? ಮದ್ದು
ಅದು ಸ್ಪೆಷಲ್ ಎಂಬುದೇನೂ ಇಲ್ಲ, ಮತ್ತು ಮೈಲ್ತೂತ ಇಲ್ಲ.
ಹಾ ಹಾ
ಅದು ಒಂದು ಎರಡು ಸಲ ಹೊಡೆದ ಸಾಕು.
ಸಾಕಾಗ್ತದೆ.
ಅದು ಜೂನ್ ಜೂನ್ ಫಸ್ಟ್ ಒಂದು ಸಲ, ಮತ್ತು ಜೂನ್ ಜೂಲೈ ತಿಂಗಳಲ್ಲಿ ಲಾಸ್ಟ್ ಒಂದು ಅಷ್ಟೇ.
ಹಾ ಹಾ ಬೋಡೋ ಮಿಶ್ರಣ ಹೊಡಿಬೇಕು.
ಹಾಂ, ಆಯಿತು, ಮಿಕ್ಸ್ ಮಾಡಿ.
ಸುಣ್ಣ ಮತ್ತು ಮೈಲ್ತುತ್ತು ಮಿಕ್ಸ್ ಮಾಡಿ ಒಮ್ಮೆ ಹೊಡೆದ್ರೆ ಆಯಿತು.
ಹೌದೌದು,
ಮೇ ಲಾಸ್ಟಿಗೆ ಅಲ್ಲ, ಮಳೆ ಬರೋದಕ್ಕಿಂತ ಮೊದಲು.
ಮೊದಲು ಒಂದು ಎರಡು ಪ್ರಾವಶ್ಯ ಫ್ರೈ ಮಾಡಿ ಒಳ್ಳೆಯದು.
ಈಗ ಹೂವು ಬಿಡುವಾಗ ಏನು ಸ್ಪ್ರೇ ಮಾಡಲಿಕ್ಕಿಲ್ಲ, ಅದು ಕಾಯಿ ಜಾಸ್ತಿ ಹಿಡೀಲಿಕ್ಕೆ ಏನು ಸ್ಪ್ರೇ ಇಲ್ಲ.
ಏನು ಬೇಡ, ಏನು ಬೇಡ.
ಈಗ ಇದು ನೀವು ಗಿಡ ಬೀಜ ಹಾಕಿ ಇಟ್ಟದ್ದು ಬಡ್ಡು ಮಾಡಲಿಕ್ಕೆ ಈಗ ಎಷ್ಟು ಟೈಮ್ ಆಗಿದೆ ಇದಕ್ಕೆ?
ಹೌದು ಹೌದು ಹೌದು. ಈಗ ಇದು ಏಳು ತಿಂಗಳಾಯ್ತು,
ಏಳು ತಿಂಗಳಾಗಿದೆ ಈ ಗಿಡಕ್ಕೆ ಅಲ್ಲ.
ಏಳು ತಿಂಗಳ ಗಿಡ ಇದು.
ಈ ಗಿಡಕ್ಕೆ ಇನ್ನೂ ಬಡ್ ಮಾಡ್ತೀರಿ?
ಇನ್ನು ಡಿಸೆಂಬರ್ ತಿಂಗಳಿಗೆ ಬಡ್ಡು ಮಾಡುತ್ತೆ.
ಹಾಂ, ಇದಕ್ಕೆ ಬಡ್ ಮಾಡ್ತೀರಿ.
ಹಾಂ, ಬಡ್ಡು ಮಾಡುತ್ತೆ.
ಹಾಂ
ಅದು ಇಲ್ಲಿ ಸ್ವಲ್ಪ ಗ್ರೋತ್ ಉಳ್ಳದು
ಹಾಂ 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 ಹಾಂ
ಇದಿಲ್ಲ, ಇಲ್ಲಿ ಬಡ್ಡು ಮಾಡುತ್ತೆ.
ಹಾಂ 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 ಹಾಂ
ಇಲ್ಲಿ
ಹಾಂ
ಸ್ವಲ್ಪ ಒಂದು ಒಂದು ಪೆನ್ಸಿಲ್ ಥರ ದಪ್ಪ ಆಗಬೇಕು ಇಲ್ಲಿ.
ಹಾಂ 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 ಪೆನ್ಸಿಲ್ ನಟ್ಟು ದೂರ ಆಗಬೇಕು. ಒಂದು ಪೆನ್ ಅಥವಾ ಪೆನ್ಸಿಲ್ ಒಂದು ಬಿರಲ್ ಬೆರಳಿನಷ್ಟು ದೂರ, ಅಷ್ಟು ದೂರ ಆಗುವಾಗ ಬಡ್ ಮಾಡ್ಬೋದು.
ಹಾಂ, ಹೌದು. ಹಾಂ, ಬರಲ್ಲ ಇಷ್ಟೇ. ಇನ್ನೂ ಒಂದು ಎರಡು ತಿಂಗಳು ಬಿಟ್ಟು ಅಷ್ಟೇ ತೋರೆ ಆಗುತ್ತೆ.
ಹಾಂ ಹಾಂ
ಮತ್ತು ಇಲ್ಲಿಗೆ ಬಡ್ಡು ಮಾಡ್ತೇವೆ.
ಹಾಂ ಬಡ್ಡು ಮಾಡಿದ ನೀವೇ ಸ್ವಂತ ಬಡ್ಡು ಮಾಡುವುದು?
ಹಾಂ, ಸ್ವಂತ ಬಡ್ಡು ಮಾಡಿ.
ಹಾಂ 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 ಈಗ ನೀವು ನೆಟ್ಟ ನಡ ಗಿಡಗಳೆಲ್ಲ ನೀವು ನೀವೇ ಸ್ವಂತ ಬಡ್ಡು ಮಾಡಿ ನೆಟ್ಟದ್ದು ಅಲ್ವಾ?
ಹಾಂ, ನಟ್ಟದು. ಹಾಂ, ಒಂದು.
ಈಗ ಇಲ್ಲಿ ನಿಮ್ಮದು ಗಿಡ ತುಂಬ ಸೇಲ್ ಉಂಟಲ್ಲ?
ಹಾಂ, ತುಂಬ ಸೇಲುಂಟು.
ವರ್ಷಕ್ಕೆ ಒಂದು ಐನೂರು ಒಂದು ಸಾವಿರ ಗಿಡ ಸೇಲ್ ಉಂಟಾ?
ಒಂದು ಸಾವಿರ, ಎರಡು, ಎರಡೂವರೆ ಸಾವಿರ ಗಿಡ ಸೇಲ್ ಮಾಡೋದು, ಸೇಲ್ ಮಾಡೋದು.
ಸೇಲ್ ಮಾಡ್ತೀರಿ ನೀವು. ನೀವು ಬೀಜ ಹಾಕಿದ ಗಿಡ ಕೊಡ್ತೀರಾ, ಬಡ್ಡು ಮಾಡಿದ್ದು ಮಾತ್ರ ಕೊಡುದಾ?
ಅದು ಬೀಜದ ಗಿಡ ಕೊಡ್ತಾರೆ, ಬಡ್ಡ ಮಾಡಿದ್ದು ಉಂಟು.
ಕೊಡ್ತೀರಿ ಕೊಡ್ತೀರಿ. ಈಗ ಒಂದು ಬಡ್ಡು ಮಾಡಿದ ಗಿಡಕ್ಕೆ ಎಷ್ಟು ರೇಟು ನಿಮ್ಮದು?
ಒಂದು ಬಡ್ಡು ಮಾಡಿ ಗಿಡಕ್ಕೆ ಅರುನೂರು ರೂಪಾಯಿ ಕೊಡೋದು.
ಆರುನೂರು ರೂಪಾಯಿ ಕೊಡ್ತಾ ಇದ್ದೀರಿ.
ಅರುನೂರು ಅರುನೂರು
ನೀವು ಎಲ್ಲಿಂದ ಬಂದರೂ ನಿಮ್ಮಲ್ಲಿ ಗಿಡ ಸ್ಟಾಕ್ ಉಂಟು,
ಹಾಂ, ಸ್ಟಾಕ್ ಉಂಟು. ಅದು ಫೋನ್ ಮಾಡಿ ಬರಬೇಕು.
ಫೋನ್ ಮಾಡಿ ಬರಬೇಕು. ಹಾಂ ಹಾಂ ಈಗ ನೀವು ಬೀಜ ಹಾಕಿದ ಗಿಡ ಸಹ ಕೊಡ್ತೀರಿ.
ಹಾಂ, ಕೊಡ್ತೇವೆ.
ಈಗ ಬಡ್ಡು ಮಾಡದ ಗಿಡ ನೆಟ್ಟರೆ ಅದು ಕಾಯಿ ಬರೋದಿಲ್ವಾ?
ಬಡ್ಡು ಮಾಡಿ ಇದೇ ಗಿಡ ನಟ್ಟಾಲ ಇದು ಇದಕ್ಕೆ ಎರಡು ಎರಡು ವೆರೈಟಿ ಉಂಟು.
ಹಾಂ ಹಾಂ
ಅದು ಎರಡು ಜಾತಿ ಉಂಟು.
ಹಾಂ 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 ಗಂಡು ಮತ್ತು ಹೆಣ್ಣು ಎರಡು ಉಂಟು.
ಅದು ಪೆಣ್ಣು ಜಾತಿ ಉಂಟು, ಹೆಣ್ಣು ಉಂಟು. ಹಾಂ, ಎರಡು ಉಂಟು.
ಹ್ಞೂ
അപ്പോൾ ನಮ್ಗೆ ಇದು ನಟ್ಟ ಮೇಲೆ ನಮಗೆ ಇದು ಹೆಣ್ಣೆ ಇದು ಹೆಣ್ಣೆ ನಮಗೆ ಒಂದು ಗೊತ್ತಾಗುವುದಿಲ್ಲ.
ಗೊತ್ತಾಗುವುದಿಲ್ಲ. ಹಾಂ ಹಾಂ ಹಾಂ
ಅದಕ್ಕೆ ಗ್ರಾಫ್ಟ್ ಮಾಡಿದಾണെങ്കിൽ ಅದು ಹೆಣ್ಣೆ ಆಗುತ್ತೆ.
ಹಾಂ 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 ಹಾಂ
ಮತ್ತು ಏನಂದು ಗೊತ್ತಾ, ಇದು ಒಳ್ಳೆ ವೆರೈಟಿ ಇದು ಗಿಡ.
ಹಾಂ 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 ಗಿಡ ಹ್ಞೂ ಹ್ಞೂ ಹ್ಞೂ
ಅದು ಪತ್ರಿ ಸ್ವಲ್ಪ ದೊಡ್ಡದುಂಟು, ಕಾಯಿ ದೊಡ್ಡದುಂಟು.
ಹ್ಞೂ ಹ್ಞೂ
ಅದು ಏಕದೇಶ ಒಂದು ನೂರು ಕಾಯಿ ಒಂದು ಕೆ ಜಿ ಬರ್ತದೆ ಬರ್ತದೆ ಬರ್ತದೆ.
ಬರ್ತದೆ. ಒಂದು ನೂರು ಕೆ ಕಾಯಿಯ ಹೂ ಹೂ ಒಂದು ಕೆ ಜಿ ಬರ್ತದಾ?
ಅಲ್ಲಲ್ಲ, ಮುನ್ನೂರು ಕಾಯಿದು ಮುನ್ನೂರ ಐವತ್ತು ಕಾಯಿದು ಹೂವು ಒಂದು ಒಂದು ಕೆ ಜಿ ಬರ್ತದೆ.
ಹಾಂ, ಒಂದು ಕೆ ಜಿ ಬರ್ತದೆ.
ಅದು ಏಕ ಏಕದೇಶ ಒಂದು ಮೂರು ಮೂರುವರೆ ಗ್ರಾಮ್ ನಾಲ್ಕು ಗ್ರಾಮ್ ಉಂಟು ಒಂದು ಒಂದು ಪತ್ರಿ.
ಒಂದು ಹಾಂ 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 ಹಾಂ,
ಏ ಕಾಯಿ ಒಂದು ನೂರು ಕಾಯಿ ಒಂದು ಕೆ ಜಿ ಬರ್ತದೆ, ಕೆ ಜಿ ಬರ್ತದೆ.
ಕೆ ಜಿ ಬರ್ತದೆ. ಈಗ ಅದರ ಕಾಯಿಗೆ ಸಹ ರೇಟ್ ಉಂಟು, ಕಾಯಿಗೆ ರೇಟ್ ಉಂಟು, ಅದಕ್ಕೆ ಹೂವಿಗೆ ರೇಟ್ ಉಂಟು.
ಹಾಂ, ಕಾಯಿಗೆ ರೈಟ್ ಉಂಟು, ಪತ್ರಿಕೆ ರೈಟ್ ಉಂಟು, ಹೂವಿಗೆ ರೈಟ್.
ಇದೀಗ ಬೀಜ ಹಾಕಿ ಬಡ್ಡಿಗೆ ಬಡ್ಡಿಗೆ ಬ ಮಾಡ್ಲಿಕ್ಕೆ ಇಟ್ಟಂತ ಗಿಡ, ಇದನ್ನು ಸಹ ಸೇಲ್ ಮಾಡ್ತೀರಿ ನೀವು.
ಬಡ್ಡಿಗೆ ಹೌದೌದು. ಹಾಂ, ಸೇಲ್ ಮಾಡಿ.
ಇದು ಈಗ ಇದಕ್ಕೆ ಎಷ್ಟು ಗಿಡಕ್ಕೆ?
ಇದಕ್ಕೆ ಇನ್ನೂರು ರೂಪಾಯಿ.
ಈ ಒಂದು ಒಂದು ಬಡ್ಡು ಮಾಡದ ಒಂದು ಗಿಡಕ್ಕೆ ಇನ್ನೂರು ರೂಪಾಯಿ,
ಹಾಂ, ಇನ್ನೂರು ರೂಪಾಯಿ ಇದಕ್ಕೆ. ಇನ್ನೂರು, ಆರುನೂರು
ಬಡ್ಡು ಮಾಡಿದ್ದಕ್ಕೆ ಆರುನೂರು ರೂಪಾಯಿ. ನಿಮ್ಮಲ್ಲಿ ಗಿಡ ಬೇಕಾದಷ್ಟು ಉಂಟು.
ಉಂಟುಂಟು.
ಈಗ ಬೇರೆ ಬೇರೆ ದೂರ ದೂರ ಊರಿಂದ ಎಲ್ಲ ಬಂದು ತಗೊಂಡು ಹೋಗ್ತಾರೆ ಕಾಣ್ತದೆ ಅಲ್ಲ?
ಮತ್ತು ಮೈಸೂರು, ಮಾಂಡ್ಯ ಅಲ್ಲಿಂದೆಲ್ಲ ಜನ ಬಂದು ತಗೊಂಡು ಹೋಗುತ್ತೆ.
ಹಾಂ ಹಾಂ, ಬರ್ತಾರೆ. ಓಕೆ ಓಕೆ ಓಕೆ.
ಅದು ಗಿಡ ಗಿಡ ಬೇಕೆಂಗಿಲ್ಲ ಮೊದಲೇ ಫೋನ್ ಫೋನ್ ಮಾಡಿ ಬುಕ್ ಮಾಡಬೇಕು.
ಹಾಂ, ಫೋನ್ ಮಾಡಿ ನೀವು ಬುಕ್ ಮಾಡಬೇಕು. ಹೌದು. ಈಗ ನಿಮಗೆ ಒಂದು ಹತ್ತು ತಿಂಗಳು ಮೊದಲೇ ಏನಾದರೂ ಫೋನ್ ಮಾಡಿ ಸ್ವಲ್ಪ ಅಡ್ವಾನ್ಸ್ ಕೊಟ್ಟರೆ ಏನಾದರೂ ಸ್ವಲ್ಪ ರೇಟ್ ಕಡಿಮೆ ಮಾಡ್ತೀರಾ?
ಹಾಂ ಹಾಂ, ಅದು ಸ್ವಲ್ಪ ಜಾಸ್ತಿ ಒಂದು ನೂರು ಇನ್ನೂರು ಗಿಡ ಜಾಸ್ತಿ ನಾ ಗಿಡ ಬೇಕೆಂದ್ರೆ ರೈಟ್ ಸ್ವಲ್ಪ ಕಮ್ಮಿ ಮಾಡಿ ಕೊಡು.
ಕೊಡ್ಬೋದು ಅಂತ ಹೇಳಿದರೆ ಮೊದಲೇ ಅಡ್ವಾನ್ಸ್ ಕೊಡಬೇಕು.
ಹಾಂ, ಹೌದು ಹೌದು.
ನೀವು ಫೋನ್ ಮಾಡಿ ನಮಗೆ ಇಷ್ಟು ಗಿಡ ಬೇಕು ಅಂತ ಮೊದಲೇ ಅಡ್ವಾನ್ಸ್ ಮಾಡಿದರೆ ಸ್ವಲ್ಪ ರೇಟ್ ಕಡಿಮೆಯಲ್ಲಿ ಕೊಡ್ಬೋದು.
ಹಾಂ, ಇಷ್ಟೇ ಗಿಡವೇ. ಹಾಂ, ಹೌದೌದು.
ಇದು ಈಗ ಕಾನಜಿ ಗಿಡ.
ಹೌದೌದು,
ಕಾನಜಿ ಗಿಡ ಮಾಡಿ ನೀವು ಅದಕ್ಕೆ ಜಾಯಿಕಾಯಿಯ ಇದನ್ನು ಬಡ್ಡು ಮಾಡ್ತೀರಿ.
ಬಡ್ಡು ಮಾಡೋದು.
ಅದು ಯಾಕೆ ಅದು ಜಾಯಿ ಇದು ಕಾನಜಿ ಗಿಡಕ್ಕೆ ಹಾಕುದು?
ಇದು ಕಾಣಿಜೆ ಗಿಡ ಯಾಕೆಂದ್ರೆ ಇದು ಬಡ್ಡು ಮಾಡಿದೇನೆ ಗೊತ್ತಾ, ಇದಕ್ಕೆ ಅದು ಹಿಡಿಯುವುದು ಭಾರಿ ಸುಲಭ,
ಹಾಂ ಹಾಂ ಹಾಂ, ಅಂದರೆ ಬಡ್ಡು ಬೇಗ ಹಿಡಿತದೆ ಅಂತ ಹೇಳ್ತಾ ಇದ್ದೀರಿ.
ಬಡ್ಡು ಬೇಗ ಇಡುತ್ತಾರೆ.
ಹಾಂ
ಮತ್ತು ಇದಕ್ಕೆ ಇದು ಬೇರು ಜಾಸ್ತಿ ಉಂಟು.
ಹಾಂ ಹಾಂ, ಬೇರು ಜಾಸ್ತಿ ಉಂಟು.
ಹಾಂ, ಬೇರು ಜಾಸ್ತಿ ಉಂಟು.
ಹಾಂ ಹಾಂ
ಅದಕ್ಕೆ ಗಾಳಿ, ದೊಡ್ಡ ಗಾಳಿ ಏನು ಬಂದ ಮೇಲೆ ಇದು ಬಿದ್ದು ಹೋಗುವುದಿಲ್ಲ,
ಹಾಂ ಹಾಂ ಹಾಂ. ಈಗ ಕಾನಜೆ ಗಿಡದ್ದು ಬೇರು ಆ ಆಳಕ್ಕೆ ಹೋಗ್ತದೆ.
ಆಳಕ್ಕೆ ಹೋಗುತ್ತೆ.
ಆಳಕ್ಕೆ ಹೋಗಿ ಅದು ಏನಾದರೂ ಗಾಳಿ ಎಲ್ಲ ಬಂದರೆ ಸಹ ಬೀಳುವುದಿಲ್ಲ.
ಹಾಂ, ಬೀಳುವುದಿಲ್ಲ.
ಅದಕ್ಕೆ ಕಾಣೆಯ ಗಿಡಕ್ಕೆ ಜಾಯಿಕಾಯಿಯ ಗಿಡವನ್ನು ಅದು ಬೆಡ್ಡು ಬಡ್ಡು ಮಾಡಿದರೆ ಈಲ್ಡು ಜಾಸ್ತಿ, ಮತ್ತೆ ಇದು ಅದು ಗಾಳಿಗೆಲ್ಲ ಇದಾಗುವುದಿಲ್ಲ.
ಹಾಂ, ಬಡ್ಡು ಮಾಡಿದ ಒಳ್ಳೆ ಸ್ಟ್ರೆಂತ್ ಬರ್ತದೆ. ಹೌದು. ಮತ್ತು
ಆ ಗಿಡ ಸಹ ಉಂಟು ನಿಮ್ಮಲ್ಲಿ ಈಗ ಉಂಟಲ್ಲ?
ಉಂಟುಂಟು, ರೆಡಿ ಉಂಟು, ರೆಡಿ ಉಂಟು.
ರೇಟ್ ಸೇಮ್ ಸೇಮ್.
ಹಾಂ, ರೇಟ್ ಸೇಮ್ ಸೇಮ್
ಹಾಂ ಹಾಂ. ನೋಡಿ, ಇವರಲ್ಲಿ ಈಗ ಈ ಜಾಯಿಕಾಯಿಯ ಗಿಡವನ್ನು ಬಡ್ಡು ಮಾಡಿದ ಒಂದು ವರ್ಷ ಬಡ್ಡು ಗಿಡ ಇವರಲ್ಲಿ ಲಭ್ಯ ಉಂಟು. ಗಿಡ ಎಷ್ಟು ಬೇಕಾದರೂ ನೀವು ಈ ವರ್ಷ ಈಗ ರೆಡಿ ಉಂಟು, ಈಗ ಬೇಕಾದರೆ ನೀವು ತಗೊಳ್ಬೋದು. ಒಂದು ಗಿಡಕ್ಕೆ ಆರುನೂರು ರೂಪಾಯಿ.
ಆರುನೂರು.
ಈಗ ಬರುವ ವರ್ಷದ ವರ್ಷಕ್ಕೆ ಬೇಕಾದರೆ ನಿಮಗೆ ಅಡ್ವಾನ್ಸ್ ಮಾಡ್ಬೋದು. ಈಗಲೇ ಫೋನ್ ಮಾಡಿ ಅವ್ರದ್ದು ನಂಬರೆಲ್ಲ ನಾವು ಈಗ ನಮ್ಮ ವಿಡಿಯೋದಲ್ಲಿ ಹಾಕ್ತೇವೆ, ಹೆಸರು ನಂಬರೆಲ್ಲ. ಬೇಕಾದರೆ ನಿಮಗೆ ಫೋನ್ ಮಾಡಿ ಅಡ್ವಾನ್ಸ್ ಮಾಡಿದರೆ ಬರುವ ವರ್ಷ ಅವರು ಸ್ವಲ್ಪ ರೇಟ್ ಕಡಿಮೆ ಮಾಡಿ ಇಲ್ಲಿ ಕೊಡ್ತಾರೆ. ಈಗ ಹೆಚ್ಚಾಗಿ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಈ ಡಿಸೆಂಬರ್ ಈ ಈ ತಿಂಗಳಲ್ಲೆಲ್ಲ ಈ ಗಿಡವನ್ನು ನೆಡ್ಬೋದಂತೆ. ಹಾಗೆ ಅವರಲ್ಲಿ ಗಿಡಗಳು ಲಭ್ಯ ಉಂಟು. ಈಗಾಗಲೇ ಸಾಧಾರಣ ಒಂದು ಎರಡು ಮೂರು ಸಾವಿರ ಗಿಡ ಅವರು ನಟ್ ಮಾಡಿದ್ರು ಬಡ್ಡು. ಗಿಡಗಳು ಮುಗ್ದಿದೆ. ಈಗ ಒಂದು ಇನ್ನೊಂದು ಒಂದು ಸಾವಿರ ಗಿಡ ಉಂಟು ಅಷ್ಟೇ. ಈಗ ನೋಡಿ, ಇದು ಒಳ್ಳೆ ಫಸಲು ಕೊಡುವಂತಹ ಒಳ್ಳೆ ಈಲ್ಡಿದ್ದು ಗಿಡಗಳು. ಪ್ಲೇಸ್ ಮತ್ತು ಲೊಕೇಶನ್ ನಮ್ಮ ವಿಡಿಯೋದಲ್ಲಿ ಹಾಕ್ತೇವೆ ನಿಮಗೆ ಬರಲಿಕ್ಕೆ ಬೇಕಾದರೆ. ಮತ್ತು ಇವ್ರದ್ದು ನಂಬರ್ ಸಹ ಅದರಲ್ಲಿ ಕೊಡ್ತೇವೆ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಗಿಡ ಒಳ್ಳೆಯ ವೆರೈಟಿಯ ಗಿಡ, ಏನು ಇದರಲ್ಲಿ ಡೋಂಗಿ ಇಲ್ಲ.
ಹೌದು, ನಮ್ಮದೇ ಸ್ವಂತ ಸ್ವಂತ ಮಾಡಿ.
ಆ, ಸ್ವಂತ ಇವರೇ ಮಾಡಿ ಇವರೇ ನಟ್ಟಂತ ಗಿಡ ಈಗ ನಾವು ವಿಡಿಯೋದಲ್ಲಿ ಹಾಕ್ತಾ ಇದ್ದೇವೆ. ನಮ್ದು ಈಗ ಓಲ್ಡ್ ವಿಡಿಯೋ ಒಂದು ಉಂಟು ಇದೆ ಗಿಡದ್ದು. ಆಗ ಕಾಯಿ ಎಲ್ಲ ಇತ್ತು, ಹೂವೆಲ್ಲ ಅದರಲ್ಲಿ ಇದೆ, ಕಾಣ್ ಕಾಣ್ಬೋದು. ಮತ್ತೆ ಇದು ಹೆಚ್ಚು ವರ್ಷ ಬಾಳ್ವಿಕೆ ಬರುವಂಥದ್ದು, ಇನ್ನೂರು ಇನ್ನೂರೈವತ್ತು ವರ್ಷವರೆಗೆ ಈ ಗಿಡವನ್ನು ನೆಟ್ಟರೆ ಬಾಳಿಕೆ ಬರ್ತದೆ. ಆ, ಕೃಷಿಕರಿಗೆ ಒಂದು ಅತ್ಯುತ್ತಮವಾದಂಥ ಒಂದು ಆ, ಇದು ತಳಿ ಇದು.